ಪ್ರೀತಿಯ ವೀಕ್ಷಕ ದೊರೆಗಳಿಗೆ ಮತ್ತೊಮ್ಮೆ ಶ್ರೀ ಗುರುಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಿದ್ದೀನಿ. ನಾನಿವತ್ತು carbon and compounds continue part ಹೋಗ್ತೀನಿ. ಅಂದ್ರೆ ನಾವು ಇಂದಿನ ಕ್ಲಾಸ್ ಅಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಕಾರ್ಬನ್ ಅಂಡ್ ಕಾಂಪೌಂಡ್ಸ್ ಅಲ್ಲಿ ಸ್ಪೆಷಲಿ ಆಲ್ಕೇನು ಆಲ್ಕಿನ್ಸ್ ಬಗ್ಗೆ ಜಸ್ಟ್ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ. ಅದಾದ್ಮೇಲೆ ಅಯಾನಿಕ್ ಬಾಂಡ್ ಅಂದ್ರೆ ಏನು, ಸಹವೆಲೆನ್ಸಿ ಸಂಯುಕ್ತ, ಕೋವೆಲೆಂಟ್ ಬಾಂಡ್ ಅಂದ್ರೆ ಏನು, ಹೆಂಗ್ ಕ್ರಿಯೇಟ್ ಆಗ್ತತೆ, ಹೆಂಗ್ ಫಾರ್ಮೇಶನ್ ಆಗ್ತವೆ, ಏಕಬಂಧ, ದ್ವಿಬಂಧ, ತ್ರಿಬಂಧ, single bond, double bond, triple bond ಬಗ್ಗೆ ಸ್ಟಡಿ ಮಾಡಿದ್ವಿ. ಅದಾದ್ಮೇಲೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಟಿದ್ವಿ. ನಾನಿವತ್ತು ಮುಂದಕ್ಕೆ ಹೋಗ್ತಿದ್ದೀನಿ carbon and compounds its continue part. ದಯಮಾಡಿ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ರಿ, ಅಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ರಿ. ಯಾಕಂತಂದ್ರೆ ಮುಂದೆ ಹಾಕುವ ನಾವೆಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪು ಅಂತ ಹೇಳ್ತಿದ್ದೀನಿ. ನಾನು ಮುಂದಕ್ಕೆ ಹೋಗ್ತಿದ್ದೀನಿ carbon and its compounds continue parts. See, last ನೋಡ್ತಿರ್ಬೋದು, ನಾವಲ್ಲಿ ಸರಳ ಹೈಡ್ರೋಕಾರ್ಬನ್ ನೋಡಿದ್ವಿ, ಮೀಥೇನು. ಸಿ ಮಾರ್ಷರಿ ಗ್ಯಾಸ್ ಅಂತ ನೋಡಿದ್ವಿ. ಅಂದ್ರೆ ಎಲ್ಲಿ ಕೊಳೆತರು ಭತ್ತದ ಗದ್ದೆಗಳಲ್ಲಿ ಬರ್ತಕ್ಕಂತಹ ಕೊಳೆತ ಸ್ಮೆಲ್ ಕೂಡ ನಮ್ಮ ಮೀಥೇನ್ ಆಗಿರ್ತತೆ. ಕಾಂಪ್ರೆಸ್ ನ್ಯಾಚುರಲ್ ಗ್ಯಾಸ್ಗಳಲ್ಲಿ ಮೀಥೇನ್ ಅನ್ನ ಬಳಸ್ತೀವಿ. ಮತ್ತೆ ಇನ್ನೂ ಬೇರೆ ಬೇರೆ ನೋಡ್ತಾ ಹೋಗಿದ್ವಿ ಮೀಥೇನ್ ಎಲ್ಲೆಲ್ಲಿ ಬಳಕೆ ಆಗುತ್ತಂತ. ಅದಾದ್ಮೇಲೆ ಬಂದ್ವಿ ಈಥೀನ್ ಬಗ್ಗೆ ನೋಡಿದ್ವಿ. ಅಂದ್ರೆ ಹಣ್ಣನ್ನ ಮಾಗಿಸ್ಲಿಕ್ಕೆ ನಾವು ಈಥೀನ್ ಬಳಸ್ತೀವಿ ಅಂತ ನೋಡಿದ್ವಿ. ಅದಾದ್ಮೇಲೆ ನಾನು ಈಗ ಬಂದಿದ್ದೀನಿ ಆಲ್ಕೈನ್ಸ್. ಸೊ ನಾನು ಈ ಮುಂದಿನ ಸ್ಲೈಡ್ಸ್ ಅಲ್ಲಿ ಬೇರೆ ಬೇರೆ ನೋಡ್ತಾ ಹೋಗ್ತಿದ್ದೀನಿ. ನಾವೀಗ ಮುಂದಕ್ಕೆ ಹೋಗ್ತಿದ್ದೀವಿ. Will move to the here saturated, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು, ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್, ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್. ನೀವು ಇಲ್ಲಿ ನೋಡ್ತಿರ್ಬೋದು, ಬಹುತೇಕವಾಗಿ ಇಲ್ಲಿ ಆಲ್ರೆಡಿ ಕಾಣಿಸ್ತಿದೆ. ಇನ್ನು ಎಕ್ಸ್ಟ್ರಾ ಹೇಳೋ ನೆಸೆಸಿಟಿ ಇಲ್ಲ, ಇಲ್ಲಿ ಕಾಣಿಸ್ತಿದೆ ಆಲ್ಕೇನ್ಸ್, ಆಲ್ಕೀನ್ಸ್, ಆಲ್ಕೈನ್ಸ್. ನಾನಿಲ್ಲಿ ಸಿಂಗಲ್ ಬಾಂಡ್ ಬರ್ದಿದ್ದೀನಿ, ಸಿಗ್ಮಾ ಬಾಂಡ್, ಡಬಲ್ ಬಾಂಡ್ ಬರ್ದಿದ್ದೀನಿ, ಪೈ ಬಾಂಡ್, ಟ್ರಿಪಲ್ ಬಾಂಡ್ ಬರ್ದಿದ್ದೀನಿ. ಇಲ್ಲಿ ಈಗಲಾರು ಅರ್ಥ ಆಗ್ತಿರ್ಬೋದು, ನಾನು ಹೇಳೋ ನೆಸೆಸಿಟಿ ಇಲ್ಲ ಅನ್ಕೋತೀನಿ. ಕಾರ್ಬನ್ ಮತ್ತು ಕಾರ್ಬನ್ಗಳ ಮಧ್ಯೆ, ಒಂದು ಕಾರ್ಬನ್ ಮತ್ತು ಮತ್ತೊಂದು ಕಾರ್ಬನ್ ಮಧ್ಯೆ ಏಕಬಂಧವಿದ್ದರೆ, ಅಂದ್ರೆ ಒಂದು ಕಾರ್ಬನ್ ಮತ್ತು ಇನ್ನೊಂದು ಕಾರ್ಬನ್ ಮಧ್ಯೆ ಸಿಗ್ಮಾ ಬಾಂಡ್ ಇದ್ರೆ ಅಂತವನ್ನ ನಾನು ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್, ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಅಂತ ಕರಿತೀನಿ. ಕಾರ್ಬನ್ಗಳ ಮಧ್ಯೆ ಸಿಂಗಲ್ ಬಾಂಡ್ ಇದ್ರೆ ಅಥವಾ ಸಿಗ್ಮಾ ಬಾಂಡ್ ಇದ್ರೆ ಅದನ್ನ ನಾನು ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಅಂತ ಕರಿತೀನಿ. ಕಾರ್ಬನ್ಗಳ ಮಧ್ಯೆ ದ್ವಿಬಂಧ ಇದ್ರೆ ಅಥವಾ ತ್ರಿಬಂಧ ಇದ್ರೆ, if it is an any carbon in between that share the electrons are creating the double bond or triple bond, that hydrocarbons are called unsaturated hydrocarbons. If it is the both the carbon atoms share the electrons and they are creating a single bond, that is called saturated hydrocarbons. If any two hydro, if they are two carbon non-metals or atoms share the electrons and creating a sigma bond, that hydrocarbons are called saturated hydrocarbons. If any two carbon Atoms share between the electrons and creating a pi or triple bond, that hydrocarbons are called unsaturated hydrocarbons. No doubt, alkanes, alkenes, alkynes are unsaturated hydrocarbons. Alkanes is the saturated hydrocarbons. ಅಂದ್ರೆ ಕಾರ್ಬನ್ ಕಾರ್ಬನ್ ಮಧ್ಯೆ ಏಕಬಂಧ ಇದ್ರೆ ಪರ್ಯಾಪ್ತ, ಕಾರ್ಬನ್ ಕಾರ್ಬನ್ ಮಧ್ಯೆ ದ್ವಿಬಂಧ ತ್ರಿಬಂಧ ಇದ್ರೆ ಅಪರ್ಯಾಪ್ತ ಅಂತ ಕರಿತೀನಿ. ಇನ್ನೂ ಒಂದು ಹೇಳ್ಬೇಕು, ಕಾರ್ಬನ್ ಕಾರ್ಬನ್ ಮಧ್ಯೆ ಏಕಬಂಧ ಇದ್ರೆ ಇದನ್ನ ಬ್ರೇಕ್ ಡೌನ್ ಮಾಡೋದು ಭಾರಿ ಕಷ್ಟ. ಒಂದ್ಸರ್ತಿ ಅಪ್ಲೈಡ್ ಕ್ವಶನ್ಸ್ ಕೇಳಿದ್ದ, ಏನಂತ ಕೇಳಿದ್ದಂದ್ರೆ, ನಾವು ಸಸ್ಯ ಎಣ್ಣೆಗಳನ್ನ ದೇಹಕ್ಕೆ ತಿನ್ನೋದ್ರಿಂದ ಉತ್ತಮ, ಆದ್ರೆ ಪ್ರಾಣಿಯಿಂದ ತಯಾರಿಸಿದಂತಹ ಆಹಾರಗಳನ್ನ ಅಥವಾ ಎಣ್ಣೆಗಳನ್ನ ತಿನ್ನಲಿದ್ರೆ ತುಂಬಾ ಡೇಂಜರ್ ಅಂತ. ಸೊ ಅರ್ಥ ಮಾಡ್ಕೋಬೇಕು ಒಂದೇನಂದ್ರೆ, ಸಸ್ಯ ಇಂದ ತಯಾರಿಸಿದ ಕೋಕೋನಟ್ ಆಯಿಲ್ ಇರ್ಬೋದು ಅಥವಾ ಬೇರೆ ಬೇರೆ ಎಣ್ಣೆಗಳೇನು ಬರ್ತಾವೆ, ನೀವು ಸೂರ್ಯಕಾಂತಿ ಎಣ್ಣೆ, ಶೇಂಗಾ ಎಣ್ಣೆ, ಇವುಗಳೆಲ್ಲ ಮಧ್ಯೆ ನೀವು ಕೇಳಿರೋ ಅನೇಕ ಎಣ್ಣೆಗಳೆಲ್ಲ ಬರ್ತಿದಾವೆ, ಮೀನ್ಸ್ ಕುಕಿಂಗ್ ಆಯಿಲ್ಸ್ ಎಲ್ಲ ಬರ್ತಿದಾವೆ. In that cooking oils they are prepared unsaturated hydrocarbons. ಅವುಗಳಲ್ಲಿ ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ಇರ್ತವೆ. ಅದರರ್ಥ ಟ್ರಿಪಲ್ ಬಾಂಡ್, ಡಬಲ್ ಬಾಂಡ್ ಇರ್ತಕ್ಕಂಥ ಕುಕಿಂಗ್ ಆಯಿಲ್ಸ್ ಅವೆಲ್ಲ ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ಇರ್ತಕ್ಕಂಥ ಕುಕಿಂಗ್ ಆಯಿಲ್ಸ್. ಅವುಗಳನ್ನ ನೀವು ಬಾಡಿಗೆ ತಗೊಂಡ್ರೆ ಬೇಗ ಡೈಜೆಸ್ಟ್ ಆಗ್ತದೆ, ನೋ ಪ್ರಾಬ್ಲಮ್. ಅದೇ ನೀವೇನಾದ್ರೂ ಅನಿಮಲ್ ಫ್ಯಾಟ್ ಇಂದ ಪ್ರಿಪೇರ್ ಆಗ್ತದೆ, ಅಲ್ಲೆಲ್ಲ ಸಿಗ್ಮಾ ಬಾಂಡ್ ಇರ್ತದೆ. ನೀವು ಡಾಲ್ಡಾ ಅಂತ ಕರಿತೀರಿ, ಇಂತೂ ಅನೇಕ ಬೇರೆ ಬೇರೆ ಏನ್ ಕರೀತಾರಲ್ಲ ಅನಿಮಲ್ ಫ್ಯಾಟ್ ಇಂದ ಪ್ರಿಪೇರ್ ಆಗಿರ್ತಕ್ಕಂತಹ ಆಯಿಲ್ಸ್, ಅವೆಲ್ಲ ಸ್ಯಾಚುರೇಟೆಡ್, ಅಲ್ಲಿ ಸಿಗ್ಮಾ ಬಾಂಡ್ ಇರ್ತದೆ. ನೆನ್ಪಿಟ್ಕೊಳ್ರಿ, ಡೈಜೆಸ್ಟಿವ್ ಸಿಸ್ಟಮ್ಗೆ ಸಿಗ್ಮಾ ಬಾಂಡ್ ನ ಬ್ರೇಕ್ ಡೌನ್ ಮಾಡಕ್ ಭಾರಿ ಕಷ್ಟ, ಟೈಮ್ ಬೇಕು. ಹಾಗಾಗಿ ಡಾಲ್ಡಾ ಇಂದ ಪ್ರಿಪೇರ್ ಮಾಡಿರ್ತಕ್ಕಂಥ ಆಹಾರ ತಿಂದಾಗ ನಿಮ್ಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು. ಆದ್ರೆ ಕುಕಿಂಗ್ ಆಯಿಲ್ ಆದಂತಹ ಬಹುತೇಕವಾಗಿ ನೀವೇನು ತಗೊಳ್ತಿರಲ್ಲ, ಸನ್ಫ್ಲವರ್ ಇರ್ಬೋದು, ಏನ್ ಬೇರೆ ಬೇರೆ ಎಲ್ಲ ನೋಡ್ತಿರಲ್ಲ, ಅವೆಲ್ಲ ಅನ್ಸ್ಯಾಚುರೇಟೆಡ್, ಅಂದ್ರೆ ಡಬಲ್ ಆರ್ ಟ್ರಿಪಲ್ ಬಾಂಡ್ ಇಂದ ಇರ್ತವೆ. ನೆನ್ಪಿಟ್ಕೊಳ್ಳಿ, ಡಬಲ್ ಆರ್ ಟ್ರಿಪಲ್ ಬಾಂಡ್ ಇದ್ರೆ ಈಸಿಯಾಗಿ ಬ್ರೇಕ್ ಮಾಡ್ಬೋದು, ಸಿಗ್ಮಾ ಬಾಂಡ್ ಈಸಿಯಾಗಿ ಬ್ರೇಕ್ ಮಾಡೋಕ್ಕಾಗಲ್ಲ. ಒಂದು ಲ್ಯಾಂಗ್ವೇಜ್ ಹೇಳ್ತಾರಲ್ಲ, ಸಿಂಹಂ ಸಿಂಗಲ್గా వస్తుంది, ಅಪ್ಪಂದಿರೋ ಗುಂಕಲ್గా ವಸ್ತಾರ ಅಂತ ಕೇಳಿರ್ಬೋದು. ಆ ಥರ double bond triple bond easy break ಮಾಡ್ಬೋದು, ಸಿಗ್ಮಾ ಬಾಂಡ್ ಒಂಥರ ಸಿಂಹಂ ಬ್ರೇಕ್ ಮಾಡೋದು ಭಾರಿ ಕಷ್ಟ. ಹಂಗಂತೇಳಿ ಸುಮ್ಮನೆ ತಮಾಷೆಗೆ ಹೇಳಿದ್ದೀನಿ, don't take serious. So ಹಾಗಾಗಿ ಸಿಗ್ಮಾ ಬಾಂಡ್ ಬ್ರೇಕ್ ಡೌನ್ ಮಾಡೋದು ಕಷ್ಟ. ಸ್ವಲ್ಪ ಅಪ್ಲೈಡ್ ಕ್ವಶನ್ಸ್ ಬಂದ್ರೆ ನೋಡ್ಕೊಂಡ್ರೆ ಅಂತ ಹೇಳ್ತಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು alkanes, alkenes, alkanes single bond, alkenes double bond, alkynes triple bond. ನಾನು ಈಗ ಮುಂದಕ್ಕೆ ಹೋಗ್ತಿದ್ದೀನಿ, ರಚನಾ ಸಾಮಗ್ರಿಗಳು ಮತ್ತು ಅದ್ರ ಮೇಲೆ ಕೀಟೋನ್ಸ್ ಗ್ರೂಪ್ಗಳ ಬಗ್ಗೆ ನೋಡಿ ನಾನು ಮುಂದಕ್ಕೆ ಹೋಗ್ತೀನಿ. ಈಗ see, will move to the structural isomers, ರಚನಾ ಸಾಮಗ್ರಿಗಳು. ಏನ್ ಸರ್ ಹಂಗಂತಂದ್ರೆ, ಇನ್ನೊಂದು ಈಸಿ ಹೇಳಿದ್ರೆ, ಇಲ್ಲಿ ನೋಡ್ತಿರೋದು ಓಪನ್ ಚೈನ್, ಇದು ಅದೇ, ಏನ್ ಡಿಫ್ರೆನ್ಸ್ ಏನಿಲ್ಲ. ಇಲ್ಲಿ ನೋಡ್ರಿ, 1 2 3 4, 1 2 3 4. Hydrogen count ಮಾಡ್ರಿ, 1 2 3 4 5 6 7 8 9 10. Here clear 1 2 1, 2, 3, 4, 5, 6, 7, 8, 9, 10. Nothing is difference. Both are same. Both are same. ಎರಡು ಸೇಮ್ ಇದಾವೆ. ಅದಕ್ಕೆ ಇದು ಡಿಫರೆನ್ಸ್ ಏನಂದ್ರೆ ಇದನ್ನೇ ನಾವು ಸ್ಟ್ರಕ್ಚರಲ್ ಐಸೋಮರ್ಸ್, ರಚನಾ ಸಾಮಗ್ರಿಗಳು ಅಂತ ಕರಿತೀವಿ. ಹೆಂಗೆ ಸರ್ ಡೆಫಿನೇಷನ್ ಕೊಡ್ತೀರಿ sir? Yes, see here, molecular formula is same and structure formula is different. What is molecular formula? ಎಲ್ಲ ಹೈಡ್ರೋಕಾರ್ಬನ್ಸಿನ ಅಥವಾ ಎಲ್ಲ ಕಾರ್ಬನ್ ಅದರ ಸಂಯುಕ್ತಗಳ ಬಹುತೇಕವಾಗಿ ಒಂದೇ ಅಣುಸೂತ್ರ ಇದ್ದು ರಚನಾ ಸೂತ್ರ ಬೇರೆ ಬೇರೆ ಇದ್ರೆ, ಒಂದೇ ಅಣುಸೂತ್ರ ಒಂದಿದ್ದು ರಚನಾ ಸೂತ್ರ ಬೇರೆ ಬೇರೆ ಇದ್ರೆ molecular formula is same, structure formula is different. That hydrocarbons are called structural hydrocarbons are structural compounds ಅಂತ ಕರಿತೀವಿ. ಇಲ್ಲಿ ನೋಡ್ರಿ, 1, 2, 3, 4 but single bond ಇದೆ. ಏನು ಇದು ಕೋದ್ಕಿನ ಮುಂಚೆ ಸ್ವಲ್ಪ ನೋಡ್ಕೊಂಬಿಡ್ರಿ. ಕಾರ್ಬನ್ ಕಾರ್ಬನ್ ಮಧ್ಯೆ ಸಿಂಗಲ್ ಬಾಂಡ್ ಇದ್ರೆ ಪರ್ಯಾಪ್ತ, ಡಬಲ್ ಟ್ರಿಪಲ್ ಇದ್ರೆ ಅಪರ್ಯಾಪ್ತ. ಇಲ್ಲಿ ನೋಡೋಣ ಸ್ಟ್ರಕ್ಚರಲ್ ಐಸೋಮರ್ಸ್ ಒಂದೇ ರಚನಾ, ಬೇರೆ ಬೇರೆ ರಚನಾ ಸೂತ್ರ, ಒಂದೇ ಅಣುಸೂತ್ರ ಇದ್ರೆ ಅದನ್ನು ರಚನಾ ಸಾಮಾಗ್ರಿ ಅಂತ ಕರಿತೀವಿ. ಈಗ ಮುಂದಕ್ಕೆ ಹೋಗ್ತಿದೀವಿ. ಹೆಂಗ್ ಕಂಡುಹಿಡಿಬೇಕು ಸರ್? ಎಕ್ಸಾಮ್ನಾಗ ಹಿಂಗೆ ಕೊಟ್ಬಿಟ್ರೆ ಹೆಂಗ್ ಬರೀ ಸರ್, ಹೆಂಗ್ ಕಂಡುಹಿಡಿಯಕ್ಕೆ ಅಂದ್ರೆ ಫಸ್ಟ್ ನೀವು ನೋಡ್ಬೇಕಾಗಿರೋದು ಎಷ್ಟು ಕಾರ್ಬನ್ಸ್ ಇದಾವೆ, how much of carbon. See here 1, 2, 3, 4. ತಲೆ ಬರಕು ಚಾರ್ಟ್ ಹತ್ತಿತ್ತಲ್ಲ. 4 means but, 4 means but. See here, any double bond are there, single bond is there? Let's check them. See here, there is no triple bond, there is no double bond, only single bond. ಅಂದ್ರೆ ಫಸ್ಟ್ ಕಾರ್ಬನ್ ಕೌಂಟ್ ಮಾಡ್ಕೊಳ್ರಿ, ಆಮೇಲೆ ಸಿಂಗಲ್ ಬಾಂಡ್ ಐತಾ, ಡಬಲ್ ಬಾಂಡ್ ಐತಾ, ಟ್ರಿಪಲ್ ಬಾಂಡ್ ಐತಾ ಚೆಕ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ, ಎಲ್ಲ ಸಿಂಗಲ್ ಬಾಂಡ್ ಐತೆ. ಹಾಗಾಗಿ ಬ್ಯೂಟ್ ಏನ್, ಬ್ಯೂಟೇನ್ ಅಂದ್ರೆ ಇದು ಅಲ್ಕೇನ್, ಬ್ಯೂಟೇನ್. ಮತ್ತೆ ಇಲ್ಲಿ ಕೂಡ ಬ್ಯೂಟೇನೆ. ಇದು ರಚನಾ ಸಾಮಾಗ್ರಿ ಆಗಿರೋ ಕಾರಣಕ್ಕೆ ಹಾಗಾಗುತ್ತೆ. ನೆನ್ಪಿಟ್ಕೊಳ್ರಿ, ಇದು ಬ್ಯೂಟೇನ್. ಓದೋದು ಬಹಳ ಈಸಿ. ಇಲ್ಲೇ ಚೆಕ್ ಮಾಡ್ಕೊಳ್ರಿ, 1, 2, 3, 4. ಫಸ್ಟ್ ಕಾರ್ಬನ್ ಕೌಂಟ್ ಮಾಡ್ಕೊಳ್ರಿ, ನಂಬರ್ ಚೆಕ್ ಮಾಡ್ಕೊಳ್ರಿ. 4 ಬ್ಯೂಟು, ಸಿಂಗಲ್ ಬಾಂಡ್ ಐತಾ ಡಬಲ್ ಬಾಂಡ್ ಐತಾ ನೋಡ್ಕೊಂಡ್ರೆ ಬಹುತೇಕ ಗೊತ್ತಾಗುತ್ತೆ. ನಾನೀಗ ಕೆಲವೊಂದಿಷ್ಟು ಗ್ರೂಪ್ಸ್ ಇದಾವೆ, ಆ ಗ್ರೂಪ್ಸ್ ನೋಡಿ ಮುಂದಕ್ಕೆ ಹೋಗ್ತೀನಿ ನಾನೀಗ. See here, I will move to the benzene. See, my back side is there. ಇದಕ್ಕೂ ಮುಂಚೆ ಲಾಸ್ಟ್ ಸ್ಲೈಡ್ ಅಲ್ಲಿ ನಾವು ನೋಡಿದ್ವಿ ಓಪನ್ ಚೈನ್ ಅಂದ್ರೆ ರಚನಾ ಸಾಮಾಗ್ರಿಗಳು ನೋಡಿದ್ವಿ. ಕಾರ್ಬನ್ ಅನ್ನ ಮತ್ತೆ ಹೈಡ್ರೋಜನ್ ಬಳಸ್ಕೊಂಡು ಸ್ಟ್ರೈಟ್ ಚೈನ್ ಬರೆಯೋದು ನೋಡಿದ್ವಿ, ಅದನ್ನೇ ಡಿಫ್ರೆಂಟ್ ಚೈನ್ ಬರೆಯೋದೆಲ್ಲ ನೋಡಿದ್ವಿ. ಅಂದ್ರೆ ಇರ್ತಕ್ಕಂಥದ್ದನ್ನೇ ಕಾರ್ಬನ್ ಅನ್ನ ಮತ್ತೆ ಹೈಡ್ರೋಜನ್ ಬಳಸ್ಕೊಂಡು ಡಿಫ್ರೆಂಟ್ ಆಗಿ ಬರೆಯೋದು ನೋಡಿದ್ವಿ. ಇಲ್ಲಿ ಒಂದೈತೆ close chain ring structure. See here, 1, 2, 3, 4, 5, 6, 6 carbon and 6 hydrogen. 6 carbon ಇದ್ದು 6 ಹೈಡ್ರೋಜನ್ ಇದ್ರೆ ಅದನ್ನ ನಾನು ಬೆನ್ಸಿನ್ ಅಂತ ಕರಿತೀನಿ. ಇದು ಮುಂದೆ ಬಹಳ ಬಹುತೇಕ ನೀವು ಹೈಯರ್ ಸ್ಟಡೀಸ್ ಅಲ್ಲಿ ಬಹಳ ಕೇಳ್ತಾ ಹೋಗ್ತೀರಿ ಈ ನೇಮ್ ಅನ್ನ. C6H6, that means C6H6, it is benzene. See here, it is balance or not carbon? We check them. 1, 2, 3, 4. Yes, carbon valence is 4. It is also balanced. See here, 2 and 4 balance. As usual same it is benzene. That means benzene ring structure. Benzene ಯಾವಾಗ್ಲೂ ರಿಂಗ್ ಸ್ಟ್ರಕ್ಚರ್ ಆಗಿರ್ತತೆ. ಇದು ಓಪನ್ ಚೈನ್ಗೂ ಬರ್ಲಿಕ್ಕೆ ಬರ್ತತೆ, ಬಟ್ ನಾವಿಲ್ಲಿ ರಿಂಗ್ ಸ್ಟ್ರಕ್ಚರ್ ಬರ್ದಿದೀವಿ. ಸೊ ಬೆನ್ಸಿನ್ ರಿಂಗ್ ಸ್ಟ್ರಕ್ಚರ್ ಆಗಿರ್ತತೆ, ಓಪನ್ ಸ್ಟ್ರಕ್ಚರ್ ಆಗಿರ್ತತೆ. ಬೆನ್ಸಿನ್ ನೆನ್ಪಿಟ್ಕೊಳ್ರಿ, C6H6 molecular formula, structure formula ಹಿಂಗ್ ಬರ್ದಿದೀವಿ. ಇದನ್ನ ಓಪನ್ ಚೈನಿಗೂ ಬರಿಬಹುದು. ಬಹುತೇಕವಾಗಿ ಕ್ಲೋಸ್ ಚೈನ್ ಬಹಳ ಸರ್ತಿ ಕೇಳ್ತಾನೆ. Close chain means ring structure, ಉಂಗುರ ಆಕಾರ. ಇದು ನೋಡಿರಿ, ಇದು ಯೂಸ್ ಆಗುತ್ತೆ ಮುಂದೆ ಹೈಯರ್ ಸ್ಟಡೀಸ್ ಮತ್ತೆ ಅನೇಕ ಎಕ್ಸಾಮ್ಸ್ ಅಲ್ಲಿ. ಸ್ಟ್ರಕ್ಚರ್ ಆಫ್ ಬೆನ್ಸಿನ್ ಅಂದ್ರೆ ಬೆನ್ಸಿನ್ನ ರಚನಾ ಸೂತ್ರ ಬರೀರಿ ಅಂತ ಬಹಳ ಸರ್ತಿ ಕೇಳಿದೇನೆ. ಇದನ್ನ ದಯಮಾಡಿ ಸ್ವಲ್ಪ ಒತ್ತು ಕೊಟ್ಟು ಕಲೀರಿ ಅಂತ ಹೇಳ್ತೀನಿ. ನಾನು ಮುಂದಕ್ಕೆ ಹೋಗ್ತೀನಿ. ಹೋಮೋಲಾಗಸ್ ಸೀರೀಸ್, ಅನುರೂಪ ಶ್ರೇಣಿಗಳು, ಅನುರೂಪ ಶ್ರೇಣಿಗಳು. See here, carbon is 1, hydrogen is 4. Check here, carbon is 2, hydrogen is 6. And come here, carbon is 2, hydrogen is 6, and carbon is 3, hydrogen is 8. Difference is here, ಇಲ್ಲಿ ಒಂದು ಕಾರ್ಬನ್ ಇದೆ, ಇಲ್ಲಿ ಎರಡು ಕಾರ್ಬನ್ ಇದೆ. That means ಒಂದು ಕಾರ್ಬನ್ ಎಕ್ಸ್ಟ್ರಾ ಆಗುತ್ತೆ. ಹೈಡ್ರೋಜನ್ ನಾಲ್ಕೈತೆ, ಹೈಡ್ರೋಜನ್ ಆರು ಐತೆ, ಅಂದ್ರೆ ಎರಡು ಹೈಡ್ರೋಜನ್ ಜಾಸ್ತಿ ಐತೆ. ಇಲ್ಲಿದ್ದ ಇಲ್ಲಿಗೆ ಬರ್ಲಿಕ್ಕೆ ಒಂದು ಕಾರ್ಬನ್ ಎರಡು ಹೈಡ್ರೋಜನ್ ಜಾಸ್ತಿ ಐತೆ. ಸೇಮ್ ಇಲ್ಲಿಗೆ ಬರ್ರಿ, ಎರಡು ಇದ್ದಿದ್ದು ಕಾರ್ಬನ್ ಮೂರ್ ಆಗೈತೆ, ಎರಡು ಆರ್ ಇದ್ದಿದ್ದ ಹೈಡ್ರೋಜನ್ ಎಂಟು ಆಗೈತೆ. ಹೈಡ್ರೋಜನ್ ಅಂದ್ರೆ ಜಲಜನಕ, ಕನ್ನಡದೊಳಗೆ ಕೇಳಿರ್ಬೋದು, ನೆನ್ಪಿಟ್ಕೊಳ್ಳಿ. ಅಂದ್ರೆ ಇಲ್ಲಿಗೂ ಕೂಡ ನೋ ಡೌಟ್ ಒಂದು ಕಾರ್ಬನ್ ಎರಡು ಹೈಡ್ರೋಜನ್ ಡಿಫರೆನ್ಸ್ ಆಗುತ್ತೆ. It is a functional group, CH2. It is a functional group in any hydrocarbons. It is replaced in that any hydrogen, that is called homologous series. ಅಂದ್ರೆ ಅನುರೂಪ ಶ್ರೇಣಿಗಳು. ಯಾವಾಗಲೂ CH2 ಅಂತಕ್ಕಂಥದ್ದು ಮುಂದೆ ಬರುವ ಹೈಡ್ರೋಜನ್ಗಳನ್ನು ಒಂದೊಂದೇ ಒಂದೊಂದೇ ರೀಪ್ಲೇಸ್ ಮಾಡ್ತಾ ಹೋದ್ರೆ ಅದನ್ನು ನಾನು ಅನುರೂಪ ಶ್ರೇಣಿಗಳಂತ ಕರಿತೀನಿ. ದಯಮಾಡಿ ಪದೇ ಪದೇ ಹೇಳ್ತಿದ್ದೀನಿ, ಇದು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಚಾಪ್ಟರು, ಚೆನ್ನಾಗಿ ಕಲೀರಿ ಅಂತ ಹೇಳ್ತಿದ್ದೀನಿ. ನಾನು ಮುಂದಿನ ಕ್ಲಾಸಲ್ಲಿ ನಾನು ಕ್ರಿಯಾ ಗುಂಪುಗಳು ಮತ್ತು ಸಾಬೂನುಗಳು ಮತ್ತು ಮಾರ್ಜಕಗಳು, ಅದಾದಮೇಲೆ ಎಥನಾಯಿಕ್ ಆಮ್ಲ ಮತ್ತು ಎಥನಾಲ್ಗಳ ಬಗ್ಗೆ ಉಪಯೋಗಗಳು ಮತ್ತು ಹೆಂಗೆ ಉತ್ಪತ್ತಿ ಮಾಡ್ತೀವಿ ಮತ್ತು ಅವುಗಳ ಗುಣಗಳ ಬಗ್ಗೆ ನೋಡ್ತಾ ಹೋಗ್ತೀನಿ. ಇವತ್ತಿನ ಕ್ಲಾಸಲ್ಲಿ ನಾನು ಬಹುತೇಕವಾಗಿ ಕಾರ್ಬನ್ನಿನಲ್ಲಿ ಸ್ಪೆಷಲಿ ಹೈಡ್ರೋಕಾರ್ಬನ್ಸಲ್ಲಿ ಸ್ಪೆಷಲಿ ಆಲ್ಕೇನ್ಸು ಆಲ್ಕೀನ್ಸ್ ಹೆಂಗೆ ಬರಿಬೇಕು ಮತ್ತು ಅನುರೂಪ ಶ್ರೇಣಿಗಳು, ಬೆನ್ಸಿನ್ನು ಮತ್ತು ಸ್ಯಾಚುರೇಟೆಡ್ ಅನ್ಸ್ಯಾಚುರೇಟೆಡ್ ಬಗ್ಗೆ ಮಾತಾಡಿದ್ದೀವಿ. ದಯಮಾಡಿ ಇದು ಎಕ್ಸಾಮಿಗೆ ಇಂಪಾರ್ಟೆಂಟು. PC PSI ಯಾರೇ ಸ್ಟಡಿ ಮಾಡ್ತೀರಿ ಇದು ಕ್ಲಾಸನ್ನು ಸ್ವಲ್ಪ ನೋಡ್ಕೊಳ್ರಿ, ಯಾಕಂದರೆ ಪ್ರತಿ ಸರ್ತಿ ಒಂದು ಅಥವಾ ಎರಡು ಕ್ವಶನ್ಸ್ ಕೇಳೇ ಕೇಳ್ತಾರೆ ಅಂತ ಹೇಳ್ತಿದ್ದೀನಿ. ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ರಿ, ಅಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡ್ತಾ ಅಂತ ಹೇಳ್ತಿದ್ದೀನಿ. Thank you, thank you so much. See, ನೀವು ಅನೇಕ ಸರ್ತಿ ಒಂದು ಲೈನ್ ಬಹುತೇಕವಾಗಿ ಯಾರಾದ್ರೂ ಹಿರಿಯರು ಹೇಳೋದು ಕೇಳಿರ್ತೀರಿ, Success is key to happiness ಅಂತ ಹೇಳಿರ್ತಾರೆ. Success is key to happiness ಅಂದ್ರೆ ಮನುಷ್ಯ ಬೆಳೀತಾ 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 ಹೋದಂಗೆಲ್ಲ ಅವನಿಗೆ, ಅಂದ್ರೆ ಬೆಳೀತಾ ಬೆಳೀತಾ ಅಂದ್ರೆ ದೈಹಿಕವಾಗಿ ಅಲ್ಲ, ಲೈಕ್ ಆರ್ಥಿಕವಾಗಿ ಮತ್ತೊಂದು ಮತ್ತೊಂದು ಬೆಳೀತಾ ಹೋದಂಗೆಲ್ಲ ಅವನಿಗೆ ಸಕ್ಸಸ್ ಸಿಗ್ತಾ ಹೋದಂಗೆಲ್ಲ ಮನುಷ್ಯ ಸಂತೋಷವಾಗಿರ್ತಂತ ಕೇಳಿ. ಅಂದ್ರೆ ದುಡ್ಡು ಮಾಡ್ದಂಗೆಲ್ಲ ಮನುಷ್ಯನ ಸಂತೋಷ ಬರ್ತತೆ, ಕಾರ್ ತಗೊಂಡಾಗ ಸಂತೋಷ ಬರ್ತಂತ ಹೇಳಿರ್ತಾರೆ, ಬಹುತೇಕ ಕೇಳಿರ್ತೀರಿ ಕೂಡ. ಆದ್ರೆ ನನ್ನ ಕಡೆಯಿಂದ ಒಂದು ಸಣ್ಣ ಕರೆಕ್ಷನ್ ಏನಪ್ಪಾ ಅಂತಂದ್ರೆ, happiness is key to success. ಅಂದ್ರೆ ಮನುಷ್ಯ ಸಂತೋಷವಾಗಿದ್ರೆ ಏನ್ ಬೇಕಾದ್ರೂ ಮಾಡಬಲ್ಲ, ಬೆಳೀತಾ ಹೋದ್ರೆ ಸಂತೋಷ ಬರ್ತತ ಅನ್ನೋ ಸುಳ್ಳು. ಫಸ್ಟ್ ಎಲ್ರಿಗೂ ನನ್ನ ಕಡೆಯಿಂದ ರಿಕ್ವೆಸ್ಟ್, ಮತ್ತೆ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೂ ನಾನು ಹೇಳ್ತಿರೋದೇನು, ಬಹುತೇಕ ಕಾಂಪಿಟೇಟಿವ್ ಫೀಲ್ಡ್ಗೆ ಹೋದವ್ರಿಗೂ ನನ್ನ ಓದ್ತಿರೋರ್ಗು ನನ್ನ ಕಡೆಯಿಂದ ಏನಪ್ಪಾ ಹೇಳೋದಂತಂದ್ರೆ, ಫಸ್ಟ್ ಸಂತೋಷವಾಗಿರ್ರಿ. ಸಂತೋಷವಾಗಿದ್ರೆ ಏನನ್ ಬೇಕಾದ್ರೆ ಅಚೀವ್ ಮಾಡ್ಬೋದು. ನೆನ್ಪಿಟ್ಕೊಳ್ರಿ, ನೀವು ಎಷ್ಟೋ ಸರ್ತಿ ಬುಕ್ ಹಿಡ್ಕೊಂಡ್ ತೆಗಿಬೇಕಂತ ಓದಕ್ ಹೋಗ್ತೀರಿ, ಕಷ್ಟಪಟ್ಟು ಎಷ್ಟು ಓದಿರೋ ಆಗಂಗಿಲ್ಲ. ಅದೇ ಖುಷಿಯಾಗಿದ್ದಾಗ ಒಂದ್ ಪೇಜ್ ಓದಿದ್ದು ಎಲ್ಲಿ ತನಕ ನೆನಪಿರ್ತದೆ, ಎಲ್ಲಿ ತನಕ ಬೇಕಾದ್ರೆ ಅಲ್ಲಿ ತನಕ ನೆನಪಿರ್ತದೆ. ಸೊ ಹಾಗಾಗಿ ಖುಷಿಯಾಗಿರಿ, ಯಾವುದೇ ಕೆಲಸ ಮಾಡ್ರಿ ಖುಷಿಯಿಂದ ಕೆಲಸ ಮಾಡ್ರಿ. ಅರ್ಧ ಪೇಜ್ ಓದ್ರಿ ಖುಷಿಯಿಂದ ಓದ್ರಿ, ಬಹುತೇಕ ಒಂದು 30 ಪೇಜ್ ಓದ್ರಿ ಖುಷಿಯಿಂದ ಓದ್ರಿ. ಯಾವುದೇ ಕೆಲಸ ಮಾಡ್ಲಿ ಖುಷಿ ಇರ್ಲಿ, ಗೌರವ ಇರ್ಲಿ, ಖುಷಿಯಿಂದ ಎಲ್ಲ ಕೆಲಸವನ್ನು ಮಾಡ್ರಿ. ಅಗೇನ್ ನನ್ನ ಕಡೆಯಿಂದ ಹೇಳ್ತಿರೋದಿಷ್ಟೇ, happiness is the key to success, but success is not key to happiness. ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ರಿ, ಅಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂತ ಹೇಳ್ತಿದ್ದೀನಿ. Thank you.